ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹೊಸಗನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಾದಂಥ ಬಿ.ಎಂ. ಶ್ರೀ ಅವರ ಬಗ್ಗೆ ಕಿರು ಪರಿಚಯ ಮಾಡಿಕೊಳ್ಳೋಣ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಕನ್ನಡದ ಕಣ್ವ, ನವೋದಯ ಸಾಹಿತ್ಯದ ಆಚಾರ ಪುರುಷರಾದಂಥ ಬಿ.ಎಂ. ಶ್ರೀಯವರು 1884ರಿಂದ 1946. ಜನನ 1984. ಇವರ ಕಾವ್ಯನಾಮ ಶ್ರೀ. ಸ್ಥಳ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಂಪಿಗೆ ಗ್ರಾಮ. ಪೂರ್ಣ ಹೆಸರು ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಇವರ ಬಿರುದು ಕನ್ನಡದ ಕಣ್ವ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಬಿ.ಎಂ. ಶ್ರೀ ಅವರಿಗೆ ರಾಜ ಸೇವಾಸಕ್ತ ಎಂಬ ಬಿರುದು ನೀಡಿ ಗೌರವಿಸಿದರು. ವಿದ್ಯಾರ್ಥಿಗಳಿಗಾಗಿ ಬರೆದ ಇವರ ಪುಸ್ತಕ ಇಂಗ್ಲಿಷ್ನ the hand book of rhetoric ಒಂದು ಉತ್ತಮ ಕೃತಿಯಾಗಿದೆ. ಕವನ ಸಂಕಲನಗಳು: ಇಂಗ್ಲಿಷ್ ಗೀತೆಗಳು 1921 ಅನುವಾದ ಕೃತಿ, ಕನ್ನಡದ ಹೊಸ ಛಂದಸ್ಸಿಗೆ ಹಾದಿ ತೋರಿಸಿಕೊಟ್ಟ ಕೃತಿಯಾಗಿದೆ. ನಾಟಕಗಳು: ಗದಾಯುದ್ಧ ನಾಟಕಂ, ರನ್ನನ ಕಾವ್ಯದ ರೂಪಾಂತರ, ಅಶ್ವತ್ಥಾಮ, ರುದ್ರನಾಟಕ 1929, ಸೋಫಾಕ್ಲಿಸಸ್ನ ಏಜಾಕ್ಸ್ ನಾಟಕವು ಇದಕ್ಕೆ ಆಧಾರವಾಗಿದೆ. ಪಾರಸಿಕರು ಕೃತಿಯು ಇಸ್ಕಿಲಸ್ನ ಭಾಷಾಂತರ. ಶ್ರೀಕೃಷ್ಣ ರಾಜರಜತ ಮಹೋತ್ಸವ ಪ್ರಗಾತ ಇವರ ಇನ್ನೊಂದು ಪ್ರಮುಖ ಕೃತಿಯಾಗಿದೆ. ಇಸ್ಲಾಂ ಸಂಸ್ಕೃತಿ ಇದೊಂದು ಅನುವಾದ ಕೃತಿಯಾಗಿದೆ, ಸಾರಿ, ಗ್ರಂಥವಾಗಿದೆ. ಇತರ ಕೃತಿಗಳು ಕನ್ನಡ ಛಂದಸ್ಸಿನ ಚರಿತ್ರೆ, ಕನ್ನಡಿಗರಿಗೆ ಒಳ್ಳೆಯ ಸಾಹಿತ್ಯ, ಕನ್ನಡ ಸಾಹಿತ್ಯ ಚರಿತ್ರೆ, ಶ್ರೀ ಸಾಹಿತ್ಯ ಇತ್ಯಾದಿಗಳು. 1928ರಲ್ಲಿ ಗುಲ್ಬರ್ಗಾದಲ್ಲಿ ಜರುಗಿದ 14ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. 1941ರಲ್ಲಿ ಅವರ ಶಿಷ್ಯರು ಹಾಗೂ ಮಿತ್ರರು ಸಂಭಾವನೆ ಎಂಬ ಅಭಿನಂದನಾ ಗ್ರಂಥ ಅರ್ಪಿಸಿದರು. ಇದು ಕನ್ನಡದ ಮೊದಲ ಅಭಿನಂದನಾ ಗ್ರಂಥವಾಗಿದೆ. ಕನ್ನಡದ ಬಾವುಟ 1938 ಇದು ಕನ್ನಡದ ಮೊಟ್ಟಮೊದಲ ಭಾವಗೀತೆಗಳ ಸಂಕಲನವಾಗಿದೆ. ಕನ್ನಡದ ಮೊದಲ ದುರಂತ ನಾಟಕ ಬರೆದವರು ಬಿ.ಎಂ. ಶ್ರೀಯವರು, ಅಶ್ವತ್ಥಾಮನ್. ಕನ್ನಡದಲ್ಲಿ ಪ್ರಗಾತವನ್ನು ಬಳಸಿದವರಲ್ಲಿ ಮೊದಲಿಗರು ಬಿ.ಎಂ. ಶ್ರೀಯವರು. ಶ್ರೀಕೃಷ್ಣ ರಾಜ ರಜತ ಮಹೋತ್ಸವ ಪ್ರಗಾತ. ಶ್ರೀ ಅವರ ಸ್ವತಂತ್ರ ಕವನಗಳೆಲ್ಲ ಹೊಂಗನಸುಗಳು ಎಂಬ ಹೆಸರಿನ ಕೃತಿಯಲ್ಲಿ ಪ್ರಕಟವಾಗಿದೆ. 1911ರಲ್ಲಿ ಶ್ರೀ ಅವರು ಧಾರವಾಡದ ವಿದ್ಯಾವರ್ಧಕ ಸಂಘದಲ್ಲಿ ಮಾಡಿದ ಭಾಷಣ ಕನ್ನಡ ಮಾತು ತಲೆ ಎತ್ತುವ ಬಗೆ. ಕನ್ನಡದ ತಾಯಿ ಭಾರತಾಂಬೆಯ ಹಿರಿಯ ಹೆಣ್ಣುಮಗಳು ಎಂದವರು ಶ್ರೀ. ಮುಪ್ಪು, ಯೌವನ, ವಸಂತ, ಕಾಳಗದ ಪದ, ಕನಕಾಂಗಿ, ಬಿಂಕದ ಸಿಂಗಾರಿ, ದುಃಖ ಸೇತು, ನನ್ನ ಮೇರಿ, ಪ್ರಾರ್ಥನೆ ಇತ್ಯಾದಿ ಕವನಗಳು ಇಂಗ್ಲಿಷ್ ಭಾಷೆಯ ಗೀತೆಯಲ್ಲಿವೆ. ಹೊಸಗನ್ನಡ ಕವಿತೆಗಳ ಜನಕ ಬಿ.ಎಂ. ಶ್ರೀಯವರು ಎಂದರೆ ಅತಿಶಯೋಕ್ತಿ ಎನಿಸದು. ಇದಿಷ್ಟು ಬಿ.ಎಂ. ಶ್ರೀಯವರ ಕಿರು ಪರಿಚಯ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.